ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಭಾರಿ ಮಳೆಯ ಕಾರಣಕ್ಕಾಗಿ ಇನ್ನೂರಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ. ಒಂದೇ ರಸ್ತೆಯಲ್ಲಿ ಇನ್ನೂರಕ್ಕೂ ಹೆಚ್ಚು ಮನೆಗಳು ಜಲಾವೃತವಾಗಿದ್ದಾವೆ. ಬೆಂಗಳೂರಿನ ಆಡುಗೋಡಿಯಲ್ಲಿ ಭಾರಿ ಅವಾಂತರವೇ ಸಂಭವಿಸಿದೆ. ಇನ್ನೂರಕ್ಕೂ ಹೆಚ್ಚು ಮನೆಗಳಿಗೆ ರಾಜಕಾಲುವೆಯ ನೀರು ನುಗ್ಗಿದೆ. ಹೇಳಿ ಕೇಳಿ ಆವತ್ತಿನ ದುಡಿಮೆ ಆವತ್ತಿನ ಊಟ ಅನ್ನುವ ರೀತಿಯಲ್ಲಿ ಫುಡ್ ಡೆಲಿವರಿ ಬಾಯಿಗಳು ಬದುಕ್ತಾರೆ. ಫುಡ್ ಡೆಲಿವರಿ ಬಾಯಿಗಳು ಆಹಾರವನ್ನು ಹೋಟೆಲಿಂದ ಮಳೆಯೋ ಚಳಿನೋ ಬಿಸಿಲೋ ಫುಡ್ ಆರ್ಡ್ರನ್ನ ಹೋಗಿ ತಲುಪಿಸಿದ್ರೆ ಸಾಕಪ್ಪ, ಮನೇಲಿ ಹೋಗಿ ನೆಮ್ಮದಿಯಿಂದ ನಿದ್ದೆ ಮಾಡಿದ್ರೆ ಸಾಕಪ್ಪ ಅಂತ ಅಂದ್ಕೊಂಡಿರ್ತಾರೆ. ಹಗಲು ರಾತ್ರಿ ದುಡಿಯುವಂಥ ಈ ಫುಡ್ ಡೆಲಿವರಿ ಬಾಯಿಗಳು ಮನೆಗೆ ಹೋಗಿ ನೆಮ್ಮದಿಯಿಂದ ನಿದ್ದೆ ಮಾಡ್ತೀನಿ ಅಂದರೆ ಖಂಡಿತವಾಗೂ ಸಾಧ್ಯವಾಗೋದೇ ಇಲ್ಲ. ಯಾಕೆಂದರೆ ಅವರ ಮನೆಗಳ ರೀತಿ, ಅವರ ಮನೆಗಳ ಪರಿಸ್ಥಿತಿ ಹಿಂಗಿದೆ. ನೋಡ್ತಾ ಇದ್ದೀರಿ, ಫುಡ್ ಡೆಲಿವರಿ ಬಾಯಿಗಳೇ ಹೆಚ್ಚಾಗಿರುವಂಥ ಜಾಗ ಇದು. ಇಲ್ಲಿ ಮನೆಯ ತುಂಬ ನೀರು ತುಂಬಿಕೊಂಡಿದೆ. ಅವರ ಮನೆಯಲ್ಲಿದ್ದಂಥ ಅಕ್ಕಿನೋ ಬೇಳೆನೋ ಗೋಧಿನೋ ಸಕ್ಕರೆನೋ ಮತ್ತಿತರ ಆಹಾರ ಪದಾರ್ಥಗಳೆಲ್ಲವೂ ಕೂಡ ನೀರಿನಲ್ಲಿ ಕೊಚ್ಚಿ ಹೋಗಿದೆ.
ನಿಲ್ಸ್ಕೊಮ್ಮ.
ಫ್ರಿಡ್ಜು ಕೂಡ ನೀರಿನಲ್ಲಿ ಬಿದ್ದು ಹೋಗಿದೆ. ಪೀಠೋಪಕರಣಗಳೆಲ್ಲವೂ ಕೂಡ ಹಾಳಾಗಿದೆ. ಅವರ ಮನೆಯಲ್ಲಿ ಕೂತ್ಕೊಳ್ಳೋಕ್ಕಾಗತ್ತಾ ಅಂತ ನೋಡಿದ್ರೆ ಎರಡು ನಿಮಿಷನೂ ಕೂತ್ಕೊಳ್ಳೋಕೆ ಜಾಗ ಇಲ್ಲ.
ನಿಲ್ಸ್ಕೊಮ್ಮ.
ಎಲ್ಲಿ ಕೂತ್ಕೋತೀರಿ? ಸೋಫಾ ಇಲ್ಲ, ನೆಂದು ಹೋಗಿದೆ. ಮಂಚ, ಬೆಡ್ ಇಲ್ಲ, ನೆಂದು ಹೋಗಿದೆ. ಈ ರೀತಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳಿರುವಾಗ, ಈ ರೀತಿ ಜಾಗವೇ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣವಾದಾಗ ಎಲ್ಲಿ ಕೂತ್ಕೊಳ್ಳೋದು, ಎಲ್ಲಿ ನಿಂತ್ಕೊಳ್ಳೋದು?
ನಿಲ್ಸ್ಕೊಮ್ಮ.
ನಿದ್ದೆ ಬಿಡಿ, ನಿದ್ದೆ ಕನಸಿನ ಮಾತೆ. ಹಗಲು ರಾತ್ರಿ ಜಾಗರಣೆ ರೀತಿಯಲ್ಲಿ ಇರಬೇಕಾದಂಥ ಪರಿಸ್ಥಿತಿ ಇಲ್ಲಿ ಸೃಷ್ಟಿಯಾಗಿದೆ.
ನಿಲ್ಸ್ಕೊಮ್ಮ. ನಿಲ್ಸ್ಕೊಮ್ಮ. ನಿಲ್ಸ್ಕೊಮ್ಮ.
ರಾತ್ರಿ ಇಡೀ ಸುರಿದಂಥ ಮಳೆಗೆ ಬೆಂಗಳೂರು ತತ್ತರಿಸಿ ಹೋಗಿದೆ. ಹಲವು ಅವಾಂತರಗಳು ಕೂಡ ನಡೆದಿದ್ದಾವೆ. ಮಳೆ ಹಾನಿ ಪ್ರದೇಶಕ್ಕೆ ಸಂಜೆ ಸಿದ್ದರಾಮಯ್ಯ ಭೇಟಿ ನೀಡೋರಿದ್ದಾರೆ. ಎಸ್, ಭೇಟಿ ನೀಡಲೇಬೇಕು. ಯಾಕೆಂದರೆ ನಾಳೆ ಅವರು ಸಾಧನಾ ಸಮಾವೇಶವನ್ನು ಹೊಸಪೇಟೆಯಲ್ಲಿ ಮಾಡಲಿಕ್ಕೆ ಹೊರಟಿದ್ದಾರೆ. ಅಲ್ಲಿ ಸಾಧನೆ ಸಮಾವೇಶ ಆದರೆ ಬೆಂಗಳೂರಿನವರು ಶಾಪ ಹಾಕ್ತಾರೆ, ನೀವೇ ಯಾವ ಮುಖ ಇಟ್ಕೊಂಡು ಸಾಧನಾ ಸಮಾವೇಶನ ಮಾಡ್ತೀರಿ, ನಮ್ಗೆ ಊಟ ಇಲ್ಲ, ನಿದ್ದೆ ಇಲ್ಲ, ಪರದಾಡ್ತಾ ಇದ್ದೀವಿ, ಒದ್ದಾಡ್ತಾ ಇದ್ದೀವಿ, ಇಂಥ ನರಕದ ಸನ್ನಿವೇಶದಲ್ಲಿ ನೀವು ಸಂಭ್ರಮದಿಂದ ಹೆಂಗೆ ಮಾಡ್ತೀರಿ ಅಂತ ಕೇಳ್ತಾರಲ್ಲ. ಡಿ ಕೆ ಶಿವಕುಮಾರ್ ಸಾಹೇಬರು ಫುಲ್ ಬ್ಯುಸಿಯಾಗಿದ್ದಾರೆ. ಅವರು ಸಾಧನೆಗಳನ್ನು ಹೇಳ್ಕೊಳ್ಳಿಕ್ಕೆ ಹೋಗಿದ್ದಾರೆ. ಅದಕ್ಕೆ ಅಲ್ಲಿ ಸಿದ್ಧತೆಗಳು ಹೆಂಗಿದೆ, ಹೊಸಪೇಟೆಯಲ್ಲಿ ಸಿದ್ಧತೆಗಳು ಹೆಂಗಿದೆ ಅದೆಲ್ಲ ನೋಡ್ತಾ ಇದ್ದಾರೆ. ಸಿದ್ಧತೆಗಳನ್ನು ಮಾಡೋದ್ರ ಜೊತೆಗೆ ಬ್ಯುಸಿಯಾಗಿದ್ದಾರೆ. ಬೆಂಗಳೂರು ನೀರಲ್ಲಿ ತೇಲ್ತಾ ಇದೆ, ಬೆಂಗಳೂರು ನೀರಲ್ಲಿ ತೇಲ್ತಾ ಇದೆ. ಬೆಂಗಳೂರಿನ ಕತೆ ಏನು? ಬೆಂಗಳೂರನ್ನು ಹೇಗೆ ಸರಿಪಡಿಸ್ಬೋದು? ಹೆಸರನ್ನು ಬದಲಾವಣೆ ಮಾಡಿಬಿಟ್ರೆ, ಬೆಂಗಳೂರು ರಾಮನಗರ ಜಿಲ್ಲೆಯನ್ನು ಬೆಂಗಳೂರು ಅಂತ ಮಾಡಿಬಿಟ್ರೆ ಅಭಿವೃದ್ಧಿ ಆಗ್ಬಿಡುತ್ತಾ? ಹೆಸರಲ್ಲೇ ಕಂಪ್ಲೀಟ್ ಆದಂಥ ಬದಲಾವಣೆಗಳಾಗುತ್ತಾ? ಅಥವಾ ಗ್ರೇಟರ್ ಬೆಂಗಳೂರು ಅಂತ ಮಾಡಿಬಿಟ್ರೆ ದೊಡ್ಡ ಸಾಧನೆ ಆಗುತ್ತಾ? ಎರಡು ವರ್ಷ ಆಯಿತು. ಎರಡು ವರ್ಷದಲ್ಲಿ ಈ ಬೊಮ್ಮಾಯಿ ಇದ್ದಾಗ ಏನಂತ ಹೇಳ್ತಾ ಇದ್ರು? ಬಸವರಾಜ ಬೊಮ್ಮಾಯಿ ಅವರು ಅಧಿಕಾರದಲ್ಲಿದ್ದಾಗ ಬೊಮ್ಮಾಯಿ ಅವರ ಕೊಟ್ಟ ಕೊಡುಗೆ ಇದು, ಬೆಂಗಳೂರನ್ನು ಸ್ವಿಮ್ಮಿಂಗ್ ಪೂಲ್ಗಳು ಮಾಡಿದ್ದಾರೆ, ಸ್ವಿಮ್ಮಿಂಗ್ ಪೂಲ್ಗಳನ್ನು ಮಾಡಿದ್ದಾರೆ ಅಂತ, ಈಜುಕೊಳಗಳನ್ನಾಗಿ ಮಾರ್ಪಟ್ಟಿದ್ದಾವೆ ಅಂತ. ಇದು ಬೊಮ್ಮಾಯಿಯ ಕೊಡುಗೆ, ಬೊಮ್ಮಾಯಿಯ ಗಿಫ್ಟ್ ಅಂತ ಮಾತನಾಡ್ತಿದ್ರು. ನಿಮ್ಮ ಗಿಫ್ಟ್ ಏನು ಅಂತ ಕೇಳಲ್ವಾ? ಹೀಗಾಗಿ ಸಿದ್ದರಾಮಯ್ಯ ಅವರು ಇವತ್ತು ಹಾನಿಯನ್ನು ಪರಿಶೀಲಿಸಲಿಕ್ಕೆ ಹಲವು ಭಾಗಗಳಿಗೆ ತೆರಳುತ್ತಾ ಇದ್ದಾರೆ. ತತ್ಕ್ಷಣ ಏನು ಕ್ರಮಗಳನ್ನು ವಹಿಸ್ಲಿಕ್ಕೆ ಸಾಧ್ಯವಿದೆಯೋ ಆ ಕ್ರಮಗಳನ್ನು ವಹಿಸ್ತೇವೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗಾಗಲೇ ಎಲ್ಲೆಲ್ಲಿ ಮಳೆ ಪೀಡಿತ ಪ್ರದೇಶಗಳಿದ್ದಾವೆ, ಯಾಕಂತ ಹೇಳಿದ್ರೆ ಇದು ಇವತ್ತಿಗೆ ಮುಗಿಯೋದಿಲ್ಲ. ಇವತ್ತು, ನಾಳೆ, ನಾಡಿದ್ದು ನಾಲ್ಕೈದು ದಿನಗಳ ಕಾಲ ಮುಂದುವರಿಯುವಂಥ ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿ ಈ ಸಂದರ್ಭದಲ್ಲಿ ಮಳೆಯ ಹಾನಿಯ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು.
ರಾತ್ರಿ ಮೂರು ಗಂಟೆಗೆ ಮಳೆ ಬಂತು. ಮಳೆ ಬಂದ ತಕ್ಷಣ ಇಡೀ ರಾಜಕಾಲುವೆನೇ ತುಂಬೋಯ್ತು. ರಾಜಕಾಲುವೆ ತುಂಬಿದ ತಕ್ಷಣ ನೀರೆಲ್ಲ ಔಟ್ಸೈಡ್ ಬಂದ್ಬಿಟ್ಟು, ಔಟ್ಸೈಡ್ ಬಂದಿದ ತಕ್ಷಣ ಇಡೀ ಏರಿಯಾ ಒಳಗಡೆ ಎಲ್ಲ ನೀರು ನುಗ್ಗಿತು. ಮಸೀದಿ, ಮನೆಗಳು ಎಲ್ಲ ತುಂಬೋಯ್ತು. ಬಟ್ ಏನಂದರೆ ಇದು ಇನ್ನೂ ಓಪನಿಂಗ್ ಆಗಿಲ್ಲ ಈ ರಾಜಕಾಲುವೆ. ಓಪನಿಂಗ್ ಅಂದರೆ ಇದು ವಾಕಬಲ್ಗಂತ ಮಾಡಿದ್ದಾರೆ, ಜನ ವಾಕ್ ಮಾಡಲಿ ಅಂತ, ಯೂಸ್ಫುಲ್ ಆಗಿರಲಿ ಅಂತ. ಬಟ್ ತುಂಬ ಚೆನ್ನಾಗಿತ್ತು. ಸೆವೆಂಟಿ ಪರ್ಸೆಂಟ್ ಕೆಲಸ ಆಗ್ಬಿಟ್ಟಿತ್ತು. ವಾಕ್ ಮಾಡೋಕ್ಕೆ ತುಂಬ ಚೆನ್ನಾಗಿತ್ತು. ಬಟ್ ಈ ಥರ ಮಳೆ ಬಂದಾಗ ಇದು ಕೆಲಸ ಮಾಡಿದ್ದು ಸ್ವಲ್ಪ ಯೂಸ್ಲೆಸ್ ಅನ್ಸುತ್ತೆ. ಯಾಕಂದರೆ ಅಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ, ಬಟ್ ಏನಕ್ಕೂ ಪ್ರಯೋಜನ ಆಗಲ್ಲ. ಈ ಥರ ಮಳೆ ಬಂದರೆ ಇಡೀ ಗಿಡ ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ರಾತ್ರಿ ಮೂರು ಗಂಟೆಗೆ ಎಲ್ಲ ಗಿಡ ಮರ ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಅದೇನಂದರೆ ಇದ್ರ ಬಗ್ಗೆ ಸ್ವಲ್ಪ ತನಿಖೆ ಮಾಡಬೇಕು. ರೋಡ್ಗಳು ಸರಿ ಇಲ್ಲ ಮೈನು. ಈ ರೋಡ್ ರೆಡಿ ಮಾಡಬೇಕಾಗಿತ್ತು, ರೋಡ್ ರೆಡಿ ಮಾಡಿಲ್ಲ, ರಾಜಕಾಲುವೆ ಮೇಲೆ ರೆಡಿ ಮಾಡಿದ್ದಾರೆ ಅಷ್ಟೇ. ಸ್ವಲ್ಪ ದಯವಿಟ್ಟು ಅದನ್ನು ಮಾತ್ರ ಸ್ವಲ್ಪ ಇದು ಮಾಡಿದ್ರೆ ಸ್ವಲ್ಪ ಯೂಸ್ಫುಲ್ ಆಗಿರುತ್ತೆ. ನೀವು ಒಳಗಡೆ ನೋಡಿದ್ರೆ, ರಾಜಕಾಲುವೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಷ್ಟು ಒಳ್ಳೆ ಒಳ್ಳೆ ಗಿಡಗಳೆಲ್ಲ ಕೊಚ್ಕೊಂಡು ಹೋಗಿರೋದು ನಿಮ್ಗೆ ಗೊತ್ತಾಗುತ್ತೆ.
ಅಧಿಕಾರಿಗಳು ಬಂದಿದ್ರ ಇಲ್ಲಿಗೆ?
ಸರ್, ಇವು ಇನ್ನು ಬಿ ಬಿ ಎಂ ಪಿ ಅಧಿಕಾರಿ ಬಂದು ಬಿ ಬಿ ಎಂ ಪಿ ಅಧಿಕಾರಿಗಳು ಇನ್ನೂ ಬಂದಿಲ್ಲ.
ಅಧಿಕಾರಿಗಳು ಏನಾದ್ರು ಬಂದಿದ್ರ?
ಬಟ್ ಏನಕ್ಕಂದ್ರೆ ರಾತ್ರಿ ಮೂರು ಗಂಟೆಗೆ ಮಳೆ ಬಂತಲ್ಲ, ಬಟ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀವಿ, ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ಮನೆಗೂ ಇವಾಗೆಲ್ಲ.
ಈಗ ಬೆಂಗಳೂರಲ್ಲಿ ಒಂದು ನೂರು ಸ್ಥಳಗಳಿದೆ. ಆ ನೂರು ಸ್ಥಳಗಳಲ್ಲಿ ತೊಂಬತ್ತು ಮಿಲಿಮೀಟರ್ಗಿಂತಲೂ ಜಾಸ್ತಿ ಮಳೆ ಒಂದೇ ಗಂಟೆಲಿ ಆಗ್ಬಿಟ್ರೆ ಆ ನೂರು ಕ್ರಿಟಿಕಲ್ ಪಾಯಿಂಟ್ಸ್ ಅಂತ ಹೇಳ್ಬೋದು, ಅಲ್ಲಿ ಫ್ಲಡ್ಸ್ ಆಗುತ್ತೆ. ನಿನ್ನೆ ರಾತ್ರಿ ನೂರ ಮೂವತ್ತೆರಡು ಮಿಲಿಮೀಟರ್ ಮಳೆ ಬಿದ್ದಿದೆ. ಅದರಲ್ಲೂ ಬೆಂಗಳೂರು ದಕ್ಷಿಣದಲ್ಲಿ ಜಾಸ್ತಿ ಬಿದ್ದಿದೆ. ನಮ್ಮ ಕ್ಷೇತ್ರದಲ್ಲಿ ಐದಾರು ವರ್ಷದಿಂದ ನಮ್ಗೆ ಯಾವ ಸಮಸ್ಯೆನೂ ಇರಲಿಲ್ಲ. ಈ ಸಲ ಮಳೆ ಜಾಸ್ತಿ ಆಗಿದ್ದರಿಂದ ನಮ್ಮಲ್ಲಿ ಸ್ವಲ್ಪ ತೊಂದರೆ ಆಯಿತು. ಕಾರಣ ಏನು ಅಂದರೆ, ಒಂದು ಮೆಜೆಸ್ಟಿಕ್ಕಿಂದ ಕೆಂಪಾಂಬುದಿ ಕೆರೆಯಿಂದ ಪ್ರಾರಂಭ ಆದರೆ ಆ ನೀರು ಬೆಳ್ಳಂಡೂರಿಗೆ ಬರುತ್ತೆ. ಮತ್ತು ಈ ಕಡೆ ಮೀನಾಕ್ಷಿ ಟೆಂಪಲ್ ಇದೆಯಲ್ಲ, ಅಲ್ಲಿಂದ ಬರುತ್ತಲ್ಲ ಸ್ಟಾರ್ಮ್ ಟ್ರೈನ್, ಮಡಿವಾಳ ಕೆರೆ ಮೇಲೆ ಏಳು ಕೆರೆಗಳ ನೀರು ಬರುತ್ತೆ. ಆಮೇಲೆ ಬಿ ಡಿ ಎದವರು ಒಂದು ಬಂಡ್ ಹಾಕ್ಬಿಟ್ಟಿದ್ರು. ಈ ಎರಡು ಸ್ಟಾರ್ ಮೋಟ್ರ್.
ನಿನ್ನೆ ಕಳೆದ ಮೂರ್ನಾಲ್ಕು ದಿವಸದಿಂದ ಹೆಚ್ಚು ಮಳೆ ಬೆಂಗಳೂರಿನಲ್ಲಾಗಿದೆ. ಭಾಳಷ್ಟು ಚರಂಡಿಗಳಲ್ಲಿ ಡ್ರೈನೇಜು ಸಿಸ್ಟಮ್ಸಲ್ಲೆಲ್ಲ ಕ್ಲಾಗಿಂಗ್ ಆಗಿ ಭಾಳ ಅಸ್ತವ್ಯಸ್ತ ಆಗಿದೆ. ಜನಗಳಿಗೆ ಭಾಳ ತೊಂದರೆ ಆಗಿದೆ. ವಿಶೇಷವಾಗಿ ಸೌತಿಂದ ನಾರ್ತಿಗೆ ಹೋಗೋದಕ್ಕೆ ಅಥವಾ ಸಿಲ್ಕ್ ಬೋರ್ಡ್ ಹತ್ರ ವಿಪರೀತ ನೀರೆಲ್ಲ ಇದಾಗಿದೆ ಅಂತ ಹೇಳಿ, ಫ್ಲಡ್ಡಿಂಗ್ ಆಗಿದೆ ಅಂತೇಳಿ ಹೇಳಿ ಹೇಳ್ತಾ ಇದ್ದಾರೆ. ಇದರಿಂದ ಟ್ರಾಫಿಕ್ಕು ಕೂಡ ಭಾಳ ತೊಂದರೆ ಆಗಿದೆ. ಆ ಕಡೆಯಿಂದ ಯಾರೂ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತೇಳಿ ಹೇಳ್ತಿದ್ದಾರೆ. ಬಿ ಬಿ ಎಂ ಪಿ ಸ್ವಲ್ಪ ಮುಂಜಾಗೃತಾ ಕ್ರಮ ತೊಗೊಂಡಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಆಮೇಲೆ ಇನ್ನೊಂದು ತೊಂದರೆ.